ಸದಸ್ಯರು, ಸಮಸ್ತರು ಹಾಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಶಿವಲಿಂಗ ಸರ್ ಅವರು ಎಲ್ಲಿದ್ರು ಕೂಡ ಬರಬೇಕು. ಪಥಸಂಚಲನ ಹಾಗೂ ಗೌರವ ವಂದನೆ ಕಾರ್ಯಕ್ರಮ ಈಗ ನಡೀತಾ ಇದೆ. ಮತ್ತ ಮೊದಲನೇದಾಗಿ ಪೊಲೀಸ್ ಇಲಾಖೆಯವರು ಶಿಸ್ತಿನಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಎರಡನೆಯ ತಂಡದಲ್ಲಿ ಗೃಹ ರಕ್ಷಕ ದಳದವರು, ಗೃಹ ರಕ್ಷಕ ದಳದವರು ಕೂಡ ಪೊಲೀಸ್ ಇಲಾಖೆಯ ಒಂದು ಕೆಲವೊಂದು ಸಂದರ್ಭಗಳಲ್ಲಿ ಅವರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಅವರು ಕೂಡ ಸಮಾಜ ಸೇವೆ ಮಾಡ್ತಾರೆ. ಹಾಗೆ NCC ವಿದ್ಯಾರ್ಥಿಗಳು ಶಿಸ್ತನ್ನ, ದೇಶಭಕ್ತಿಯನ್ನ, ದೇಶಾಭಿಮಾನವನ್ನ ಪ್ರತಿಬಿಂಬಿಸುವಂತ ನಿಟ್ಟಿನಲ್ಲಿ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು, MGC ಕಾಲೇಜಿನ ವಿದ್ಯಾರ್ಥಿಗಳು, ಅದರ ನೇತೃತ್ವವನ್ನು ಅವರ ದೈಹಿಕ ಶಿಕ್ಷಣ ಪರೀಕ್ಷಕರು ನೆರವೇರಿಸ್ತಾ ಇದ್ದಾರೆ. ಅವರು ಕೂಡ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸ್ಕೌಟ್ ಅಂಡ್ ಗೈಡ್ಸ್ ಸಮಾಜ ಸೇವೆ, ಶಿಸ್ತು, ರಾಷ್ಟ್ರಭಕ್ತಿ, ರಾಷ್ಟ್ರಾಭಿಮಾನವನ್ನು ಬೆಳೆಸುವಂತಹ ನಿಟ್ಟಿನಲ್ಲಿ ಅವರು ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ. ಈಗ ಆಗಮಿಸಿರುವಂತಹ ಶಾಲೆ ಶಾರದಾ ಪ್ರೌಢಶಾಲೆ MUDDEBIHAL ವಿದ್ಯಾರ್ಥಿಗಳು ತುಂಬಾ ಶಿಸ್ತಿನಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರಲ್ಲಿ ದೇಶಾಭಿಮಾನ, ದೇಶ ಪ್ರೀತಿ ಹಾಗೆ ರಾಷ್ಟ್ರ ನಾಯಕರ ವ್ಯಕ್ತಿತ್ವ ಅವರ ಜೀವನದಲ್ಲಿ ಅಳವಡಿಸಿಕೊಂಡು ದೇಶಕ್ಕಾಗಿ ದುಡಿಯುವಂತಹ ಒಂದು ದೂರದೃಷ್ಟಿಕೋನವನ್ನ ಬೆಳೆಸುವಂಥದ್ದು ಶಾರದಾ ಪ್ರೌಢಶಾಲೆ ವಿದ್ಯಾರ್ಥಿಗಳು. ತದನಂತರ ಆಗಮಿಸುತ್ತಿರುವಂತಹ ಶಾಲೆ ಆಕ್ಸ್ಫರ್ಡ್ ಪ್ರೌಢಶಾಲೆ MUDDEBIHAL.
ಬಹಳ ಸಂತಸದಾಯಕ ಸುದಿನ ಇವತ್ತು ನಮ್ಮ ನಿಮ್ಮೆಲ್ಲರಿಗೂ ಕೂಡ. ನಾವೆಲ್ಲರೂ ಕೂಡ ಜೀವನ ಉಸಿರಿರುವವರು ಕೂಡ ನಮ್ಮ ದೇಶದ ಏಳಿಗೆಗಾಗಿ, ದೇಶದ ಅಭಿವೃದ್ಧಿಗಾಗಿ ವಿದ್ಯಾರ್ಥಿಗಳು ಮುಂಚೂಣಿಯಲ್ಲಿ ಬರುವಂತ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕಾರ್ಯತತ್ಪರರಾಗಬೇಕು. ಹಾಗೆ ನೊಂದಿಗೆ ಗೌರವ ವಂದನವನ್ನ ಸಲ್ಲಿಸ್ತಾ ಇದ್ದಾರೆ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹುತಾತ್ಮರಾಗಿರುವ ಒಂದು ತತ್ವಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆಕ್ಸ್ಫರ್ಡ್ ಪ್ರೌಢಶಾಲೆ ಮುದ್ದೇಬಿಹಾಳ್, ಈ ಶಾಲೆ ವಿದ್ಯಾರ್ಥಿಗಳು ಕೂಡ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈಗ ಆಗಮಿಸುತ್ತಿರುವಂತಹ ಶಾಲೆ ಅಂಜುಮನ್ ಪ್ರೌಢಶಾಲೆ ಮುದ್ದೇಬಿಹಾಳ್. ಅಂಜುಮನ್ ಪ್ರೌಢಶಾಲೆ ಮುದ್ದೇಬಿಹಾಳ್ ವಿದ್ಯಾರ್ಥಿಗಳು ತುಂಬಾ ಶಿಸ್ತಿನಿಂದ, ಗಾಂಭೀರ್ಯತೆಯಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅಂಜುಮನ್ ಪ್ರೌಢಶಾಲೆ ಮುದ್ದೇಬಿಹಾಳ್. ಈಗ ಗೌರವ ವಂದನೆಯನ್ನ ಸಲ್ಲಿಸುತ್ತಿರುವಂತಹ ಶಾಲೆ ಅಂಜುಮನ್ ಪ್ರೌಢಶಾಲೆ ಮುದ್ದೇಬಿಹಾಳ್ ವಿದ್ಯಾರ್ಥಿಗಳು. ಇವರು ಕೂಡ ನಮ್ಮ ದೇಶಾಭಿಮಾನ, ದೇಶಭಕ್ತಿಯನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ನಮ್ಮ ದೇಶದ ಅಭಿವೃದ್ಧಿಗಾಗಿ ಶ್ರಮಿಸುವ ನಿಟ್ಟಿನಲ್ಲಿ ತಮ್ಮ ಜೀವನವನ್ನ ಕಾರ್ಯತತ್ಪರದಲ್ಲಿ ತೊಡಗಿಸುವ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈಗ ಆಗಮಿಸಿರುವಂತಹ ಶಾಲೆ ಜವಾಹರ್ಲಾಲ್ ನೆಹರು ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ವಿದ್ಯಾರ್ಥಿಗಳು ಕೂಡ ಇವತ್ತ 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ತದನಂತರ ಆಗಮಿಸಿರುವಂತಹ ಶಾಲೆ ವಿಬಿಸಿ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆಯ ವಿದ್ಯಾರ್ಥಿಗಳು ಕೂಡ ಬಹಳ ಶಿಸ್ತಿನಿಂದ, ತಾಳ್ಮೆಯಿಂದ ಒಳ್ಳೆ ಹೆಜ್ಜೆಯನ್ನ ಹಾಕುತ್ತಾ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ವಿಬಿಸಿ ಪ್ರೌಢಶಾಲೆ ಮುದ್ದೇಬಿಹಾಳ್. ನಂತರ ಆಗಮಿಸುತ್ತಿರುವಂತಹ ಶಾಲೆ ಶಾಂತಲಾ ಪ್ರೌಢಶಾಲೆ ಮುದ್ದೇಬಿಹಾಳ್. ಶಾಂತಲಾ ಪ್ರೌಢಶಾಲೆ ಮುದ್ದೇಬಿಹಾಳ್ ವಿದ್ಯಾರ್ಥಿಗಳು ಕೂಡ ತುಂಬಾ ಶಿಸ್ತಿನಿಂದ ಹಾಗೆ ಗಾಂಭೀರ್ಯತೆಯಿಂದ ತಮ್ಮ ಹೆಜ್ಜೆಯನ್ನು ಹಾಕುತ್ತಾ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಈಗ ಆಗಮಿಸುತ್ತಿರುವಂತಹ ಶಾಲೆ ಅಭ್ಯುದಯ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆ ವಿದ್ಯಾರ್ಥಿಗಳು ಕೂಡ ತುಂಬಾ ಶಿಸ್ತಿನಿಂದ ಹಾಗೆ ದೇಶಾಭಿಮಾನವನ್ನ ಉಕ್ಕಿಸುವ ನಿಟ್ಟಿನಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅಭ್ಯುದಯ ಪ್ರೌಢಶಾಲೆ ಮುದ್ದೇಬಿಹಾಳ್. ಆದಷ್ಟು ಗೌರವ ವಂದನೆಯನ್ನು ಸಲ್ಲಿಸಿರುವಂತಹ ಎಲ್ಲಾ ತಂಡಗಳಿಗೆ ನಾನು ತಾಲೂಕು ಆಡಳಿತ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದಗಳು.
ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲು ಅವರಲ್ಲಿ ಮಾತೃ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಿನಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅರ್ಪಿಸಿಕೊಂಡಿದ್ದೇವೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.